ನಮ್ಮ ಸಪ್ತ ಮಾತೆ ದೇವಸ್ಥಾನ ಸುಮಾರು 1.5 ವರ್ಷದಿಂದ ಇದು ಜೀರ್ಣೋದ್ಧಾರಕ್ಕೆ ಪ್ರಾರಂಭವಾಗಿ ಈಗ 9 ಮತ್ತೆ 10ನೇ ತಾರೀಕು, ಈ ತಿಂಗಳು 9 10ನೇ ತಾರೀಕು ನಾಳೆ ಮತ್ತೆ ನಾಳಿದ್ದು ಪ್ರತಿಷ್ಠಾಪನೆ ಮತ್ತು ಶಂಕುಸ್ಥಾಪನೆ ನೆರವೇರಲಿದೆ. ಅದಕ್ಕೆ ಸಿದ್ಧತೆ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನಿರ್ಮಲನಾಥ ಸ್ವಾಮೀಜಿಗಳು ಮತ್ತೆ ಚಿಕ್ಕಬಳ್ಳಾಪುರ ಶಾಖಾ ಮಠದ ಮಂಗಳನಾಥ ಸ್ವಾಮೀಜಿಗಳು ಮತ್ತೆ ಈ ಕ್ಷೇತ್ರದ ಶಾಸಕರಾದಂತಹ ಶರತ್ ಬಚ್ಚೇಗೌಡರು, ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡರು, ಈಗ ಪ್ರಸ್ತುತ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು, ಮತ್ತೆ ನಮ್ಮ ಕೇಂದ್ರ ಸಚಿವೆ ಆದಂತ ಶೋಭಾ ಕರಂದ್ಲಾಜೆ ಅವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಮತ್ತೆ ಈ ಸುತ್ತಮುತ್ತ ಊರಿನ ಎಲ್ಲ ಗ್ರಾಮಸ್ಥರಿಗೆ ಈ ದೇವರು ಸೇರ್ತಕ್ಕಂಥ ಸೇರುವ ಅಂತ ಈ ದೇವಸ್ಥಾನ. ಅದರಿಂದ ಎಲ್ಲ ಈ ಗ್ರಾಮದ ಗಣ್ಯರು ಎಲ್ಲರೂ ಬಂದು ಈ ಕಾರ್ಯಕ್ರಮನ ನೆರವೇರಿಸ್ತಾರೆ ಅಂತ ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ. ಸಪ್ತಮಾತೆ ದೇವಸ್ಥಾನ, ನೀವೇನು ಈ ಸ್ಥಳದಲ್ಲಿ ನಿಂತಿದ್ದೀರಲ್ಲ, ಇದು ಬಹಳ ಪುರಾತನ ಕಾಲದ್ದು. ಇದಕ್ಕೆ ನೀವು ಯಾವ್ದಾನ ಇತಿಹಾಸ ಕೇಳಿದ್ರೆ, ಯಾರು ಹಿರಿಯರು ಕೇಳಿದ್ರು ನಮ್ಗಿಂತ ಮುಂದೆ ಇದ್ದಿದ್ದು, ನಾವು ಸರಿಯಾದ ಸಮಯ ನಿಖರವಾಗಿ ನಮಗೆ ಗೊತ್ತಿಲ್ಲ. ಹಳೆ ದೇವಸ್ಥಾನ ಅಂತ ಹೇಳ್ತಾರೆ. ಅದರಿಂದ ನಿಖರವಾದ ಡೇಟು ಯಾವಾಗ ಹಿಂದೆ ಚೋಳರ ಕಾಲದಲ್ಲಿ ಏನೋ ಆಗಿರುವಂಥದ್ದು ಏನೋ ಇರಬೇಕು. ಬಹಳ ಜನ ಇದನ್ನ ಡೇಟನ್ನ ನಿಖರವಾಗಿ ಯಾರು ಬರ್ದಿಟ್ಟಿಲ್ಲ. ಅದರಿಂದ ಈ ಹಳೆ ದೇವಸ್ಥಾನ ಆಗಿದ್ದು, ಇದು ಬಹಳ ಜನ ಎಲ್ಲ ಈ ಸುತ್ತಮುತ್ತ ಗ್ರಾಮಸ್ಥರು ಇಲ್ಲೇ ಈ ಸ್ಥಳದಲ್ಲೇ ಅದು ಪೂಜೆಗೆ ಅರ್ಹವಾಗಿತ್ತು. ಎಲ್ಲರೂ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅದ್ರ ಜೊತೆಲಿ ಸುಮಾರು ಒಂದು 15 ವರ್ಷಗಳಿಂದ ಹಿಂದೆ ಇದೇ ನಮ್ಮ ಪರಮನಹಳ್ಳಿ ಗ್ರಾಮದ ನಂಜಪ್ಪ ಅನ್ನೋರು ಇಲ್ಲಿ ವಾಸ ಆಗಿ ಈ ಪ್ಲೇಸ್ ಅಲ್ಲಿ ಇನ್ನು ಉಳಿದಂತ ಸುಮಾರು ದೇವರುಗಳನ್ನ ಕಷ್ಟ, ಯಾರೇ ಜನ ಕಷ್ಟ ಅಂತ ಬಂದ್ರೆ ನೀವು ಈ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ನಿಮ್ಗೆ ಕಷ್ಟ ಪರಿಹಾರ ಆಗ್ತದೆ ಅಂತ ಹೇಳಿ ಸುಮಾರು 400ರಿಂದ 500 ದೇವರುಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇದೊಂದು ಪುಣ್ಯಕ್ಷೇತ್ರ ಮಾಡಿದ್ದಾರೆ. ಆ ಪುಣ್ಯಕ್ಷೇತ್ರ ಇವತ್ತು ಬಹಳ ಅದ್ಭುತವಾಗಿ, ಆಧುನಿಕವಾಗಿ, ಇವತ್ತಿನ ಕಾಲಘಟ್ಟಕ್ಕಾಗಿ ಇದು ನಿರ್ಮಾಣ ಆಗಿ ಆ ಪೂಜೆಗೆ ಸಿದ್ಧತೆ ಆಗಿದೆ.
ಈ ದೇವಸ್ಥಾನಕ್ಕೆ ಮುಖ್ಯ ಅತಿಥಿಗಳಾಗಿ ಈ ಕ್ಷೇತ್ರದ ಶಾಸಕರು ಶರತ್ ಬಚ್ಚೇಗೌಡರವರು ಆಗಮಿಸ್ತಾರೆ. ಜೊತೆಗೆ ಗಣ್ಯಾತಿ ಗಣ್ಯರು, ಗಣ್ಯರೆಲ್ಲ ವಿವಿಧ ಸರ್ಕಾರದಿಂದ ಏನ ಅಧಿಕಾರಿಗಳು ಬರ್ಬೋದು ಅಥವಾ ಗಣ್ಯರು ಬರ್ಬೋದು, ಎಲ್ಲರೂ ಸ್ವಾಗತ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನ ಇಷ್ಟು ಚೆನ್ನಾಗಿ ಅಭಿವೃದ್ಧಿ, ಹಳೆ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕಾದ್ರೆ ರಾಜಗೋಪಾಲ ತುಂಬಾ ಅವರ ಪ್ರಯತ್ನ, ಮತ್ತೆ ಇದಕ್ಕೆ ಕೈ ಜೋಡಿಸಿದಂತ ಎಲ್ಲಾ ಭಕ್ತಾದಿಗಳು ಎಲ್ಲರಿಗೂ ಸ್ವಾಗತ ಮಾಡ್ತಾ ಇದ್ದೀವಿ. ದಾನಿಗಳಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಕಾರ್ಯಕ್ರಮದಲ್ಲಿ ಎಲ್ಲಾ ಸುತ್ತಮುತ್ತ ಗ್ರಾಮಸ್ಥರು, ದಾನಿಗಳು ಮತ್ತೆ ಭಕ್ತಾದಿಗಳೆಲ್ಲ ಬಂದು ಪಾಲ್ಗೊಳ್ಬೇಕು, ಪೂಜಾ ಮಹತ್ವವನ್ನ ಯಶಸ್ವಿಗೊಳಿಸ್ಬೇಕಂತ ಎಲ್ಲಾನು ಕೇಳ್ಕೊಳ್ತೀವಿ.
ಈ ದೇವಸ್ಥಾನ ರಾಜಗೋಪಾಲಣ್ಣವರು ಮಾಡಬೇಕು ಅಂದ್ಬಿಟ್ಟು ಪ್ರಯತ್ನ ಪಟ್ಟು ಸುಮಾರು 1.5 ವರ್ಷ, 2 ವರ್ಷ ಆಯ್ತು. ಭಾರಿ ಫಾಸ್ಟ್ ಆಗಿ ಅಭಿವೃದ್ಧಿ ಮಾಡಿದ್ದಾರೆ. ಹಾಗಾಗಿ ನಿರ್ಮಲಾನಂದ ಸ್ವಾಮಿಗಳನ್ನ ಆಹ್ವಾನ ಮಾಡಿದ್ದಾರೆ, ಆಮೇಲೆ ಮಂಗಳನಾಥ ಸ್ವಾಮಿಗಳನ್ನ ಆಹ್ವಾನ ಮಾಡಿದ್ದಾರೆ. ಹಾಗೆ ಈ ಭಾಗದ ಶಾಸಕರಾದ ಶರತ್ ಬಚ್ಚೇಗೌಡರು ಅವ್ರನ್ನ ಆಹ್ವಾನ ಮಾಡಿದ್ದಾರೆ. ಆಮೇಲೆ ಎಲ್ಲಾ ಗಣ್ಯರನ್ನು ಆಹ್ವಾನ ಮಾಡಿದ್ದಾರೆ. ಮುಖ್ಯವಾಗಿ ಈ ಭಾಗದಲ್ಲಿರಂತ ಹಳ್ಳಿ ಜನ ಎಲ್ಲರೂ ಬಂದು ಕೈ ಜೋಡಿಸಿ ಈ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕಾಗಿ ಎಲ್ಲರಿಗೂ ಕೇಳ್ಕೊಳ್ತೀವಿ.
ಇದು ಸಪ್ತಮಾತೆಯ ದೇವಸ್ಥಾನ. ತುಂಬಾ ಶ್ರಮ ಪಟ್ಟು ನಮ್ಮ ರಾಜಗೋಪಾಲಣ್ಣು ಮಾಡಿದ್ದಾರೆ. ಅದು ಎಲ್ಲ ಊರಿನ ಅಕ್ಕಪಕ್ಕ ಜನಗಳ ಸಹಕಾರನೂ ತುಂಬಾ ಇದೆ. ಎಲ್ಲ ನಿರ್ಮಲ ಸ್ವಾಮೀಜಿ, ಎಲ್ಲ ಸ್ವಾಮೀಜಿಗಳನ್ನು ಇಲ್ಲಿ ಬಂದು ಭಾಗವಹಿಸ್ತಾರೆ. ಅದ್ರ ಜೊತೆಗೆ ಸುತ್ತಮುತ್ತ ಜನ ಭಕ್ತಾದಿಗಳು ತುಂಬಾ ಬಂದು ಯಶಸ್ವಿಯಾಗಿ ಪೂಜಾ ಪುನಸ್ಕಾರಗಳಲ್ಲಿ ಭಾಗವಹಿಸಿ ಸಹಕಾರ ಕೊಡಬೇಕು, ಶಾಂತಿಯುತವಾಗಿ ಆಗ್ಬೇಕು. ತುಂಬಾ ನಾವು ನಮ್ಮ ಸ್ನೇಹಿತರುಗಳು, ಇಲ್ಲ ರಾಜಕಾರಣಿಗಳಾಗ್ಲಿ, ಇಲ್ಲ ದೇವರ ಭಕ್ತಗಳಾಗ್ಲಿ, ಬಡವರು, ಸಾಹುಕಾರರು ಏನು ಎಲ್ಲಾರನ್ನು ಬಂದು ಯಶಸ್ವಿ ಮಾಡ್ಕೊಡ್ಬೇಕು. ತಮ್ಮ ಎಲ್ಲಾ ಜನಗಳಲ್ಲಿ, ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರುಗಳೆಲ್ಲ ವಿನಂತಿ ಮಾಡ್ಕೊಂತೀನಿ.